ಶ್ರೀ ಲಕ್ಷ್ಮೀ ಪ್ರತ್ಯಂಗಿರಾದೇವಿ ನೂತನ ದೇವಸ್ಥಾನ ಪ್ರತಿಷ್ಠಾಪನಾ ಮಹೋತ್ಸವ ಹಾಗೂ ಉದ್ಘಾಟನೆಗೆ ಆಗಮಿಸಿದ ಮೈಸೂರು ಮಹಾರಾಜ, ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್. ಶಿರಾ ತಾಲೂಕಿನ ಯಲಿಯೂರು ಗ್ರಾಮದಲ್ಲಿ ನಡೆದಾಡುವ ಜ್ಯೋತಿಷ್ಯ ಭಂಡಾರ ವಿದ್ವಾನ್ ಡಾಕ್ಟರ್ ಗೋಪಾಲಕೃಷ್ಣ ಶರ್ಮಾ ಗುರೂಜಿ ಆಶೀರ್ವಾದದೊಂದಿಗೆ ವೇದಬ್ರಹ್ಮ ಬಸವರಾಜ ಶಾಸ್ತ್ರಿಗಳು ಧರ್ಮದರ್ಶಿ ಯಲಿಯೂರು ತೋಟದ ತಪೋವನದಲ್ಲಿ ನಿರ್ಮಾಣ ಮಾಡಿರುವ ಶ್ರೀ ಲಕ್ಷ್ಮೀ ಪ್ರತ್ಯಂಗಿರಾದೇವಿ ನೂತನ ದೇವಸ್ಥಾನ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಮೈಸೂರು ಮಹಾರಾಜ, ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಹಾಗೂ ಡಾಕ್ಟರ್ ಗೋಪಾಲಕೃಷ್ಣ ಶರ್ಮಾ ಗುರೂಜಿಯವರನ್ನು ಬೆಳ್ಳಿ ಪಲ್ಲಕ್ಕಿ ಉತ್ಸವ, ಯಲಿಯೂರು ರಾಜ ಬೀದಿಗಳಲ್ಲಿ ಮಹಿಳಾ ವೀರಗಾಸೆ, ಡೊಳ್ಳು ಕುಣಿತ, ನಂದಿಧ್ವಜ, ಚಂಡೆವಾದ್ಯ, ಅರೆವಾದ್ಯ ಸೇರಿದಂತೆ ಇತರ ವಾದ್ಯಗಳೊಂದಿಗೆ ಅದ್ದೂರಿ ಮೆರವಣಿಗೆಯೊಂದಿಗೆ ಶ್ರೀ ಕ್ಷೇತ್ರಕ್ಕೆ ಬರಮಾಡಿಕೊಳ್ಳಲಾಯಿತು.
ಗೊತ್ತಿರೋ ಹಾಗೆ ಅಧಿಕೃತವಾಗಿ ನಾವು ಮೈಸೂರು ಮತ್ತು ಕೊಡಗು ಕ್ಷೇತ್ರದ ಸಂಸದರು ಕೂಡ ಈ ನಿಟ್ಟಿನಲ್ಲೂ ಕೂಡ ಒಂದು ಒಳ್ಳೆ ಅಭಿವೃದ್ಧಿ ಆಗಬೇಕಾಗಿದೆ ನಮ್ಮ ಕರ್ನಾಟಕಕ್ಕಾಗಿ. ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಪ್ರಧಾನಮಂತ್ರಿಯವರು ಈ ಒಂದು ವಿಕಸಿತ ಭಾರತ ಏನಿದೆ ಅದರ ದೃಷ್ಟಿಯನ್ನು ನೆಟ್ಟಿದ್ದಾರೆ. ಅಂದ್ರೆ 2047 ಯಾವ ಸಮಯದಲ್ಲಿ ಭಾರತ 100 ವರ್ಷವನ್ನು ಪೂರೈಸ್ತದೆ, ಆ ಸಮಯದಲ್ಲಿ ಭಾರತದ ಸಮಗ್ರ ಸಂಪೂರ್ಣ ಅಭಿವೃದ್ಧಿ ಆಗಬೇಕಾಗಿರುವಂಥದ್ದು ಅವರ ದೃಷ್ಟಿ. ಆರ್ಥಿಕವಾಗಿ ನಮಗೆ ಅಭಿವೃದ್ಧಿ ಆಗಬೇಕಾಗಿದೆ ಭಾರತ ಅಂತ. ಏನೋ ಒಂದು ಅತ್ಯಂತ ಒಂದು ಬಡತನ, ಸುಮಾರು 25 ಕೋಟಿ ಜನರು ಆ ಒಂದು ಅತ್ಯಂತ ಮಲ್ಟಿ ಡೈಮೆನ್ಷನಲ್ ಪಾವರ್ಟಿ ಏನಿದೆ ಅದರಿಂದ ಆಚೆ ತೆಗೆದು ಇವತ್ತು ಎಲ್ಲರಿಗೂ ಕೂಡ ಅಭಿವೃದ್ಧಿಯ ಮಾರ್ಗದಲ್ಲಿ ಅವರು ಮುಂದುವರಿತಾ ಇದ್ದಾರೆ. ಇದಕ್ಕಾಗಿ ನಾವೆಲ್ಲರೂ ಕೈ ಜೋಡಿಸ್ಬೇಕಾಗಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಅವರ ದೃಷ್ಟಿಯಲ್ಲಿ ಒಂದು ಪ್ರಥಮ ತತ್ವ ಇರೋದು ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿರಾಸತ್ ಅಂತ. ಅದೇನಂದ್ರೆ ಸಬ್ಕಾ ವಿರಾಸತ್ ಅಂದ್ರೆ ಎಲ್ಲರ ಪಾರಂಪರೆಯೊಂದಿಗೆ, ಅಂದ್ರೆ ಭಾರತೀಯ ಪಾರಂಪರೆ, ಭಾರತೀಯ ಒಂದು ಸಂಸ್ಕೃತಿ, ಭಾರತೀಯ ಧರ್ಮದ ಆಧಾರ ಮೇಲೆ ಈ ವಿಕಸಿತ ಭಾರತವನ್ನು ನಿರ್ಮಾಣ ಮಾಡ್ತಾ ಇದೀವಿ. ಇದೆಲ್ಲಕ್ಕಿಂತ ಮುಖ್ಯವಾಗಿ ನಾವೆಲ್ಲರೂ ಅದಕ್ಕಾಗಿ ಬೆಂಬಲವನ್ನು ಕೊಡಬೇಕಾಗಿದೆ. ಯಾಕಂದ್ರೆ ಭಾರತ, ನಾನು ಆಗ್ಲೇ ಹೇಳಿದ್ದೀನಿ, ಮೂಲ ಒಂದು ಪಾರಂಪರೆ ಇವತ್ತವರೆಗೂ ಉಳಿದಿದೆ. ಏನೇ ಆದ್ರೂ ಶ್ರೇಷ್ಠ ಭಾರತ, ಸುಭದ್ರ ಭಾರತ, ವಿಕಸಿತ ಭಾರತವನ್ನು ನಾವು ನಿರ್ಮಾಣ ಮಾಡ್ಬೇಕಂದ್ರೆ ಅದು ಭಾರತೀಯ ಪಾರಂಪರೆ ಆಧಾರ ಮೇಲೆನೆ ನಿರ್ಮಾಣ ಆಗ್ಬೇಕಾಗಿದೆ. ಅದೇ ಒಂದು ದೃಷ್ಟಿಯಲ್ಲಿ ಅದು ಎಲ್ಲ ರೀತಿಯ ಒಂದು ಯಶಸ್ವಿ ಆಗುತ್ತೆ ಅಂತ ನಾವು ಭಾವಿಸ್ತೇವೆ. ಈಗಾಗಲೇ ತುಮಕೂರು ಬಹಳ ಪ್ರಸಿದ್ಧವಾಗಿ ನಮ್ಗೆ ಒಂದು ರೈತ ನಾಡು ಅಂತ ಹೇಳಿದ್ರೆ ತಪ್ಪಾಗಲ್ಲ. ರೈತರಿಂದಾನೇ ಇದು ಅಭಿವೃದ್ಧಿ ಆಗಿದೆ, ರೈತರಿಂದನೂ ಕೂಡ ಭವಿಷ್ಯದಲ್ಲಿ ಇದರ ಅಭಿವೃದ್ಧಿ ಆಗುತ್ತೆ. ಅದನ್ನೇ ಗುರುತಿಸಿ ಇಡೀ ಸಮಸ್ತ ಭಾರತದಲ್ಲೂ ಸಹ ಸಮಸ್ತ ಭಾರತೀಯರು ಕೂಡ ಇವತ್ತು ನಮ್ಗೆ ಏನು ಉದ್ಧಾರ ಆಗ್ಬೇಕಂದ್ರೆ, ನಮ್ಮ ಸಮೃದ್ಧಿಗಾಗಿ ಏನಾದ್ರೂ ಕೆಲಸ ಆಗ್ಬೇಕಾಗಿದ್ರೆ ಮೊದಲನೆಯ ಕರ್ತವ್ಯ ನಮ್ಮ ರೈತರ ಒಂದು ಅಭಿವೃದ್ಧಿ, ರೈತ ಕ್ಷೇತ್ರದ ಅಭಿವೃದ್ಧಿ ಆಗ್ಬೇಕಾಗಿದೆ ಅಂತ ನೀವೆಲ್ಲರೂ ಬಹುಶಃ ಗಮನ ಹರಿಸಿರ್ಬೋದು. ಈ ಬಜೆಟ್ ಅಲ್ಲಿ 4 ಯಂತ್ರಗಳನ್ನು ಅವರು ಮಂಡಿಸಿದ್ದಾರೆ. ಈ 4 ಯಂತ್ರದ ಮೂಲಕ ಭಾರತದ ಒಂದು ಅಭಿವೃದ್ಧಿ ಆಗತ್ತೆ ಅಂತ. ಆ ಮೊದಲನೇ ಯಂತ್ರನೇ ಅಂದ್ರೆ ಪ್ರಥಮ ಒಂದು ಸ್ಥಾನ ಅಂದ್ರೆ ಅದು ನಮ್ಮ ಕೃಷಿ ಕ್ಷೇತ್ರ, ಅಗ್ರಿಕಲ್ಚರ್ಗಾಗಿ ಅದು ಮೊದಲನೇ ಯಂತ್ರ. ಅಂದ್ರೆ ವಿಕಸಿತ ಭಾರತದಲ್ಲಿ ಬಹಳ ಒಂದು ಬಲಿಷ್ಠವಾದ ಸ್ತಂಭ ನಮ್ಮ ಅಗ್ರಿಕಲ್ಚರ್, ನಮ್ಮ ಕೃಷಿ ಕ್ಷೇತ್ರ. ಈ ನಿಟ್ಟಿನಲ್ಲಿ ಬರೀ ನಿಮ್ಗೆ ಅಂದ್ರೆ ಪ್ರೋತ್ಸಾಹ ಅಲ್ಲ, ನಿಮ್ಗೆ ಬೇಕಾಗಿರುವಂತದ್ದು ಏನು ತಂತ್ರಗಾರಿಕೆ, ತಂತ್ರಜ್ಞಾನ ಇದೆ, ನಿಮ್ಗೆ ಬೇಕಾಗಿರುವಂತದ್ದು ಏನು ಇದು ಕ್ರೆಡಿಟ್ ಇರ್ಬೋದು, ಫೈನಾನ್ಷಿಯಲ್ ಏನು ರಕ್ಷಣೆ ಬೇಕಾಗಿದೆ, ಆರ್ಥಿಕ ರಕ್ಷಣೆ ಏನು ಬೇಕಾಗಿದೆ, ಎಲ್ಲಾನು ಸಹ ಆ ಚೌಕಟ್ಟಿನಲ್ಲಿ ಕೊಟ್ಟಿದ್ದಾರೆ. ಯಾಕಂದ್ರೆ ಬರೀ ಒಂದು ಕೃಷಿ ಕ್ಷೇತ್ರದ ಅಭಿವೃದ್ಧಿ ಆದ್ರೆ ಈ ವಿಕಸಿತ ಭಾರತವನ್ನು ನಾವು ಸಾಧಿಸಬಹುದು ಅಂತ. ಇಷ್ಟೆಲ್ಲ ಬೇರೆ ಬೇರೆ ಕ್ಷೇತ್ರಕ್ಕೂ ಕೂಡ ಬಹಳ ಉತ್ತಮವಾದ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅದೆಲ್ಲಾನು ಕೂಡ ಈ ಒಂದು ವೇದಿಕೆ ಮೂಲಕ ನಾವು ಹೇಳಕ್ ಹೋಗಲ್ಲ, ಇದು ಒಂದು ಬರೀ ಸಾಂಸ್ಕೃತಿಕ ಒಂದು ವೇದಿಕೆ ಆಗಿದೆ. ಆದ್ರೂ ಸಹ ಕೆಲವು ಅಂಶಗಳು ನಿಮ್ ಜೊತೆ ಮಂಡಿಸುವಂತದ್ದು ಅವಕಾಶ ಸಿಕ್ಕಿದೆ, ಮಾಡಿದೀವಿ. ಮತ್ತೊಮ್ಮೆ ನಾನು ನಮ್ಮ ತುಮಕೂರು ಕ್ಷೇತ್ರದ ಒಂದು ಸಮಸ್ತ ಜನರಿಗೆ ನನ್ನ ಹೃತ್ಪೂರ್ವಕವಾದ ಶುಭಾಶಯಗಳನ್ನು ಸಲ್ಲಿಸುತ್ತೇನೆ. ನಮ್ಮ ಶಿರಾ ಏನು ತಾಲೂಕ ಇದೆ, ಅತ್ಯಂತ ಒಂದು ಶ್ರೇಷ್ಠ ತಾಲೂಕ, ಹಸಿರು ತಾಲೂಕ, ಕೆರೆಗಳು ಏನೇ ಇರಲಿ ಯಾವತ್ತೂ ಒಂದು ಸುಂದರವಾದ ವಾತಾವರಣ ಇಲ್ಲಿ, ಅದನ್ನು ಕೂಡ ನಾವು ಉಳಿಸಬೇಕಾಗಿದೆ. ಗ್ರಾಮೀಣ ವಾತಾವರಣ ಉಳಿಸಬೇಕಾಗಿದೆ. ಅದರ ಸಂರಕ್ಷಣೆ ಮೂಲಕ ಒಂದು ಶ್ರೇಷ್ಠ ಕರ್ನಾಟಕ ನಿರ್ಮಾಣ ಮಾಡಬಹುದು, ಶ್ರೇಷ್ಠ ಭಾರತವನ್ನು ನಿರ್ಮಾಣ ಮಾಡಬಹುದು. ಆ ನಿಟ್ಟಿನಲ್ಲೂ ಸಹ ನೀವೆಲ್ಲರೂ ಕೈ ಜೋಡಿಸ್ಕೊಂಡು ಕೆಲಸ ಮಾಡಿ. ನಮ್ಮ ತುಮಕೂರು ಇರ್ಬೋದು, ಶಿರಾ ಇರ್ಬೋದು, ತಮ್ಮ ಗ್ರಾಮ ಇರ್ಬೋದು, ಅದರ ರಕ್ಷಣೆಗಾಗಿ, ನಿಮ್ಮ ಮೂಲ ಧರ್ಮ ಸಂಸ್ಕೃತಿ ಅದರ ರಕ್ಷಣೆಗಾಗಿ, ಜೊತೆಗೆ ಸಂಪೂರ್ಣವಾಗಿ ಏನು ಭಾರತ ಮಟ್ಟದಲ್ಲಿ ಮತ್ತು ಕರ್ನಾಟಕ ಮಟ್ಟದಲ್ಲಿ ಒಂದು ಅಭಿವೃದ್ಧಿ ಮಾಡೋ ಕೆಲಸದಲ್ಲಿ ನಾವೆಲ್ಲರೂ ಕೈ ಜೋಡಿಸ್ಕೊಂಡು ಮುಂದುವರಿಯೋಣ ಅಂತ ಹೇಳ್ತಾ ನಿಮ್ಗೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಶುಭಾಶಯಗಳು. ಇವತ್ತು ನಿಮ್ಮ ಕಾರ್ಯಕ್ರಮಕ್ಕೆ ಬಂದು ತಮ್ಮ ದೇವಸ್ಥಾನದಲ್ಲಿ ದೇವಿಯ ಒಂದು ಆಶೀರ್ವಾದ ಪಡೆದು ನಿಮ್ಮೆಲ್ಲರ ಜೊತೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ಒಂದು ಅತ್ಯಂತ ಒಂದು ಸಂತೋಷದ ವಿಷಯ. ನಿಮ್ಮೆಲ್ಲರಿಗೂ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಆ ಏನು ಪ್ರತ್ಯಂಗಿರ ದೇವಿ ಹಾಗೂ ಲಕ್ಷ್ಮೀ ಪ್ರತ್ಯಂಗಿರ ದೇವಿ ಹಾಗೂ ನಮ್ಮ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ ಎಲ್ಲರಿಗೂ ಒಳ್ಳೆ ಆರೋಗ್ಯ, ಅಭಿವೃದ್ಧಿ, ಸಮೃದ್ಧಿ, ಆನಂದವನ್ನು ದಯಪಾಲಿಸಲಿ ಎಂದು ಪ್ರಾರ್ಥನೆ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಧಾರ್ಮಿಕ ಸಮಾರಂಭದಲ್ಲಿ ಹಲವಾರು ಮಠಗಳ ಸ್ವಾಮೀಜಿಗಳು, ಶಿರಾ ಕ್ಷೇತ್ರದ ಶಾಸಕ ಡಾಕ್ಟರ್ ಟಿಬಿ ಜಯಚಂದ್ರ, ವಿಧಾನ ಪರಿಷತ್ ಶಾಸಕ ಚಿದಾನಂದ ಎಂ ಗೌಡ, ಮಾಜಿ ಶಾಸಕ ಡಾಕ್ಟರ್ ಸಿಎಂ ರಾಜೇಶ್ ಗೌಡ, ತುಮುಲ್ ನಿರ್ದೇಶಕ ಎಸ್ಆರ್ ಗೌಡ, ಮುಖಂಡರಾದ ಬಿಕೆ ಮಂಜುನಾಥ್, ಚಂಗವಾರ ಶಿವು, ಎಎಸ್ಪಿ ಮರಿಯಪ್ಪ ಹಾಗೂ ಸ್ಥಳೀಯ ಗ್ರಾಮಸ್ಥರು, ಮುಖಂಡರು ಹಾಜರಿದ್ದರು.